ಇವತ್ತು ನಾವು ಟೆಂಪಲ್ಗೆ ಹೊರಟಿದ್ದೇವೆ, ನಾನು, ಅತ್ತೆ, ಮಗು. ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಎಲ್ಲ ಹಾಕುದು ಯಾರು ಗೊತ್ತುಂಟಾ? ಈ ಪುಕ್ಕಳರು ಮಾತ್ರ. ಅವರಿಗೆ ಉರಿಬೇಕು ಅಂತ ಹೇಳಿದರೆ ನಾನು ಇನ್ನೂ ಸಹ ಬೆಳಿಬೇಕು ಅಷ್ಟೇ ಅಷ್ಟೇ. ನನ್ನ ಬೆಳವಣಿಗೆಯೆಲ್ಲ ಅವರು ಆನ್ಸರ್ ಕೊಡ್ತಾರೆ, ನಾನು ಅಷ್ಟೇ. ಹ್ಞೂ ಹ್ಞೂ ಟೇಸ್ಟ್ ಉಂಟು, ಸ್ವಲ್ಪ ಕಾಳು. Hi, welcome back to Vijay Kavitha's world YouTube channel. So ಎಲ್ರಿಗೂ ಕೂಡ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು. ಸೊ ಇದು ವ್ಲಾಗ್ ನಾಳೆ ಹೋಗ್ಬೋದು, ವರಲಕ್ಷ್ಮಿಯ ದಿವಸದ ಮರುದಿವಸ ಹೋಗ್ಬೋದು. ಸೊ ಇವತ್ತು ನಾವು ಟೆಂಪಲ್ಗೆ ಹೊರಟಿದ್ದೇವೆ, ನಾನು, ಅತ್ತೆ, ಮಗು. ಅಲ್ಲಿ ವರಲಕ್ಷ್ಮಿ ಪೂಜೆ ಉಂಟು, ಹಾಗಾಗಿ ಹೋಗಿ ಬರ್ತಾ ಇದ್ದೇವೆ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಶುರು ಮಾಡೋಣ. ಅದಕ್ಕೂ ಮುನ್ನ ಯಾರಾದರೂ ಹೊಸಬ್ರಿದ್ರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಬನ್ನಿ, ವ್ಲಾಗ್ ಶುರು ಮಾಡೋಣ.
ಚಾನ್ಸ್ ಉಂಡು.
ನಾನು, ಅತ್ತೆ, ಮಗು ಹೋಗ್ತಿದ್ದೇವೆ. ಅತ್ತೆ ಎಲ್ಲೋ ಸಾರಿಯಲ್ಲಿ ರೆಡಿಯಾಗಿದ್ದಾರೆ, ಹೊಸ ಸಾರಿ, ಸಾದದ ರಿಡಕ್ಷನ್ ಅಂತ. ನಮ್ಮ ನಾಯಿಗಳ ಹಿಂದೆ ಉಂಟು ನೋಡಿ, ಮಂಜ ಮತ್ತೆ ಸುಸು ಅಂತ. ದೊಡ್ಡ ಬೊಚ್ಚೆರೆಗೆ ದೊಡ್ಡ ಬೊಚ್ಚೆ ದೊಡ್ಡ ಬೊಚ್ಚೆ
ಸೀರೆ ರಿಂಚ
ಅವು ಇತ್ತ ಪೌಡರ್ದ ದೊಡ್ಡ ದೊಡ್ಡ ಹಾ ದೊಡ್ಡ ಅವೆಲ್ಲ ದೊಡ್ಡ ಅಲ್ಲಿ
ನಿಕ್ಲೇನ ತೋಜಿಜಾ?
ದೇವಿಗೆ ನಮಗೆ ಯಾವ ಕಾಲದಲ್ಲಿ ಯಾವುದನ್ನು ಕೊಡಬೇಕು ಅಂತ ಹೇಳಿ ಗೊತ್ತಿರುತ್ತೆ. ಆದರೂ ಕೂಡ ನಾವು ವಿಶೇಷವಾಗಿ ಅವಳಲ್ಲಿ ಸ್ಮರಣೆಯನ್ನು ಮಾಡುವುದರಿಂದ, ಸ್ತೋತ್ರ ಪ್ರಿಯ ಅಂತ ಹೇಳಿ ಕರೆಸಿಕೊಳ್ಳುವಂತಹ ದೇವಿಯನ್ನು ನಾವು ಸ್ತುತಿಸುವುದರಿಂದಲಾಗಿ, ಅವಳನ್ನು ಅರ್ಚನೆ ಮಾಡುವುದರಿಂದಲಾಗಿ, ಅವಳಿಗೆ ಶರಣು ಹೊಂದುವುದರಿಂದಲಾಗಿ ಅವಳು
ಆ ತೋಟಕ್ಕೆ ಹೋಗುವಾಗ ಲಿಪ್ಸ್ಟಿಕ್ ಎಲ್ಲ ಹಾಕ್ತಾಳೆ ಅಂತ ಅನ್ಕೊಳ್ಬೇಡಿ, ಅದು ಆಗದ್ದು ಹೋಗ್ಲಿಲ್ಲ ಇನ್ನೂ ಸಹ. ಅದೇ ಅದು ವಾಟರ್ ಪ್ರೂಫ್ ಲಿಪ್ಸ್ಟಿಕ್ ಅಂತೆ, ಹಾಗಾಗಿ ಹೋಗ್ಲಿಲ್ಲ ಇನ್ನು ಕೂಡ. ಮತ್ತೆ ನನ್ನ ಗೆಟಪ್ ಸ್ವಲ್ಪ ಚೇಂಜ್ ಆಗಿದೆ, ಏನು ಚೇಂಜ್ ಅಂತ ನೋಡುವ, comment ಮಾಡಿ. ಅದಕ್ಕೆಲ್ಲ comment ಎಲ್ಲ ಯಾಕೆ, ಕರಿಮಣಿ ಚೇಂಜ್ ಆಗಿದೆ ಅಷ್ಟೇ. ಹ್ಞೂ ನನ್ನ ಹಸ್ಬೆಂಡ್ ತಂದದ್ದು ಅದು. ದೊಡ್ಡ ಕರಿಮಣಿ ಸ್ವಲ್ಪ ಡ್ಯಾಮೇಜ್ ಆದಾಗೆ ಉಂಟು, ಸೊ ಅದನ್ನು ಕರೆಕ್ಟ್ ಮಾಡಿಸುವ ಅಂತ ಹೇಳಿ ಸೊ ಇದನ್ನು ತಂದಿದ್ದಾರೆ. ಎಲ್ಲಿದ್ದಾರೆ ನೋಡಿ ನನ್ನ ಪತಿರಾಯರು. ವರಲಕ್ಷ್ಮಿ ಎಲ್ಲ ಆಯಿತು ಪೂಜೆ. ನಾನು ಪೂಜೆ ವ್ರತ ಎಲ್ಲ ಮಾಡಲಿಲ್ಲ, ಮಗು ಸಣ್ಣವಳಲ್ಲ, ಸೊ ವ್ರತ ಎಲ್ಲ ಮಾಡಲಿಕ್ಕೆ ಆಗುದಿಲ್ಲ, ಹಸಿವೆಲ್ಲ ಜಾಸ್ತಿ ಇರ್ತದೆ, ಹಾಗಾಗಿ ಅತ್ತೆಗೆ ಕೂತ್ಕೊಳ್ಳಿಕ್ಕೆ ಆಗುದಿಲ್ಲ, ಹಾಗಾಗಿ ಅವರು ಸಹ ವ್ರತ ಮಾಡಲಿಲ್ಲ. ಪೂಜೆ ಬರೆಸಿ ಪೂಜೆ ಆದ ನಂತರ ಊಟ ಎಲ್ಲ ಮಾಡ್ಕೊಂಡು ಬಂದ್ವಿ. ಎಂತ ಮಾಡುದು ಗಂಡ? ಓ ಗಂಡ, ಓ ಗಂಡ, ಹುಲ್ಲಾಗ್ತಾ ಬಂತು ಸದ್ಯಕ್ಕೆ, ಫುಲ್ ಬಚ್ಚಿತು ಬಚ್ಚಿತು. ಮತ್ತೆ ಗೈಸ್ ಎಲ್ಲರೂ ಹೇಗಿದ್ದೀರಿ? ಹ್ಮ್ ಮತ್ತೆಂತ ಗೊತ್ತುಂಟಾ, ನಾನು ತುಂಬ ದಿನ ಆಯಿತು ಎಂತಂತ ಹೇಳಿದರೆ, ತುಂಬ ವ್ಲಾಗ್ಸಿಗೆ ಬಂದಿದೆ, ಒಂದೆರಡು ವ್ಲಾಗ್ಸ್ ಅಲ್ಲ, ತುಂಬ ವ್ಲಾಗ್ಸಿಗೆ ಬಂದಿದೆ ಸೇಮ್ comment ಆಯಿತಾ. ತುಂಬ ಸಲ ನಾನು ಡಿಲೀಟ್ ಮಾಡಿದೆ, ಮೋಸ್ಟ್ಲಿ ತಪ್ಪಿ ಬಂದಿರಬೇಕು ಅಂತ. ಇವತ್ತು ನಿನ್ನೆ ಇವತ್ತಿದಲ್ಲ, ಇವತ್ತಂತ ಹೇಳಿದ್ರೆ ವ್ಲಾಗ್ ನಾಳೆ ಹೋಗುದಲ್ಲ. ಸೊ ನಿನ್ನೆ ವ್ಲಾಗಲ್ಲಿ ನೋಡಿ ನೀವು, ಒಂದು ವ್ಲಾಗಲ್ಲಿ ಒಂದು comment ಇದೆ. ಸೊ ಅವರಿಗೆ ಎಂಥ comment ಅಂತ ನನಗೆ ಸಹ ಅರ್ಥ ಆಗುದಿಲ್ಲ ಅದು. ಮೊದಲೇ ಹೇಗಿತ್ತು ಗೊತ್ತುಂಟಾ, ಸುಟ್ಟೆ ನೀನು ಅಂತ, ಸೂಟೆ ನೀನು ಅಂತ, ಅದೇ ಡೈಲಾಗ್ ಅದು S U T T E A ಹಾಗಿತ್ತು ಪ್ರತಿ ಸಲ. ಇವತ್ತು ದೀಕ್ಷಿ ದೀಕ್ಷಿ ಅಂತ ಹೆಸರುಂಟು, ಫೇಕ್ ಅಕೌಂಟ್ ಅದು, ಏಳು ವರ್ಷಕ್ಕಿಂತ ಮುಂಚೆ ಕ್ರಿಯೇಟ್ ಮಾಡಿದ್ದು. ಸೊ ಸೊ ಯಾರು ಅಂತ ನೋಡಿದೆ, ಪುತ್ತೂರು ತೋರಿಸ್ತುಂಟು, ಪುತ್ತೂರಿಂದ ದೀಕ್ಷಿ ಅಂತ ತೋರಿಸ್ತುಂಟು, ಯಾರು ಅಂತ ಗೊತ್ತಿಲ್ಲ. ಇವತ್ತು ಕೂಡ ಬಂದಿದೆ ಕನ್ನಡದಲ್ಲಿ, ಸೂಟೆ ನೀವು ಅಂತ ಬಂದಿದೆ. ಓಕೆ, ಅದಕ್ಕೆ ನಾನು ಕರೆಕ್ಟಾಗಿ ಆನ್ಸರ್ ಕೂಡ ಕೊಟ್ಟಿದ್ದೇನೆ. ಯಾರು ಅಂತ ಗೊತ್ತಿಲ್ಲ. ಅಷ್ಟು ಧೈರ್ಯ ಇದ್ದರೆ ಪಬ್ಲಿಕ್ಕಾಗಿ ಧೈರ್ಯದಲ್ಲಿ ನಿಮ್ಮ ರಿಯಲ್ ಅಕೌಂಟಲ್ಲಿ ಹಾಕಿ, ಅದು ಬಿಟ್ಟು ಫೇಕ್ ಅಕೌಂಟ್ ಕ್ರಿಯೇಟ್ ಮಾಡಿ ಎಲ್ಲ ಹಾಕುದು ಯಾರು ಗೊತ್ತುಂಟಾ, ಈ ಪುಕ್ಕಳರು ಮಾತ್ರ.
ಸೊ ನೋಡುವಾಗ ಸೊ ಒಂದು ಅರ್ಥ ಆಯಿತು ನನಗೆ, ಏನಂತ ಹೇಳಿದರೆ ಬೆಳೀತಾ ಇದ್ದೇನೆ ಅಂತ ಅರ್ಥ ಆಯಿತು. ಯಾಕೆ ಗೊತ್ತುಂಟ, ಬೆಳೀತಾ ಇದ್ದರೆ ಮಾತ್ರ ಕೆಲವರು ಅದನ್ನು ಏನು ವಿರೋಧಿಸಲಿಕ್ಕೆ ಟ್ರೈ ಮಾಡೋದು, ಅದೊಂದು ಅರ್ಥ ಆಯಿತು ನನಗೆ. ಸೊ ಅವರಿಗೆ ಉರಿಬೇಕು ಅಂತ ಹೇಳಿದರೆ ನಾನು ಇನ್ನೂ ಸಹ ಬೆಳಿಬೇಕು ಅಷ್ಟೇ ಅಷ್ಟೇ. ನನ್ನ ಬೆಳವಣಿಗೆಯೆಲ್ಲ ಅವರು ಆನ್ಸರ್ ಕೊಡ್ತಾರೆ, ನಾನು ಅಷ್ಟೇ. ನಾನು ತುಂಬ ಆ ಥರ ನೆಗೆಟಿವ್ comment ಎಲ್ಲ ಬಂದರೆ ಇಮಿಡಿಯೇಟಾಗಿ ಡಿಲೀಟ್ ಮಾಡಿಬಿಡ್ತೇನೆ. ಇವತ್ತು ಮಾತ್ರ ಡಿಲೀಟ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೇನೆ, ಇರಲಿ, ಏನಾಗಲಿಕ್ಕೆ ಉಂಟಲ್ಲ ಅಂತ ಕಮೆಂಟ್ಸ್ ಬೇಕು, ಆಗಲೇ ನಮಗೆ ಬೆಳೀಲಿಕ್ಕೆ ಸಾಧ್ಯ. ಆ ಥರದ್ದು ಯಾರಾದರೂ ಮನಸ್ಸಲ್ಲಿದ್ದರೆ comment ಮಾಡಿಬಿಡಿ ಆಯಿತಾ, ಗೊತ್ತಾಗಲಿ ನನಗೆ ಸಹ. <laughs> ನನ್ನ ದ್ವೇಷ ಪಡುವವರಿಗೆ ಹೇಳ್ತಾ ಇರೋದು. ನನ್ನ ವ್ಲಾಗ್ ನೋಡುವವರು ದ್ವೇಷ ಪಡೋದಿಲ್ಲ ಅಂತ ಅಂದ್ಕೊಳ್ತೇನೆ. ನಾನೊಂದು ದ್ವೇಷ ಪಡುವಂಥದ್ದೇನು ಕ್ಯಾರೆಕ್ಟರ್ ನಂದಲ್ಲ ಆಯಿತಾ. ಮತ್ತು ಮತ್ತೆಂತ, ಹಾಂ, ಮಗುವಿನ ಫೋಟೋಶೂಟ್ ಇದು ಹಾಕ್ತೇನೆ ಅದು ಆದಷ್ಟು ಬೇಗ. ಕೃಷ್ಣಾಷ್ಟಮಿ ಒಂದು ಬರಲಿ ಅಂತ. ಈಗಲೇ ಫೋಟೋ ಎಲ್ಲ ರಿವೀಲ್ ಮಾಡಿದರೆ ಹೇಗೆ? ತುಂಬ ಚಂದ ಬಂದಿದೆ ಆಯಿತಾ ಮಾತ್ರ, ಎಗೇನ್ ಹೇಳ್ತಿದ್ದೇನೆ. ಸೊ ಕಬಕ್ಕ ಮಹಾದೇವಿ ಸ್ಟುಡಿಯೋ, ಸೊ ಅವರು ಫೋಟೋ ತೆಗೆದಿರೋದು, ಅಫೋರ್ಡೆಬಲ್ ಪ್ರೈಸ್ ಕೂಡ ತುಂಬ ಚೆನ್ನಾಗಿದೆ. ಯಾವುದೇ ರೀತಿಯ ಪ್ರಮೋಷನ್ ಅಲ್ಲ, ನನಗೆ ಇಷ್ಟ ಆಯಿತು, ತುಂಬ ಇಷ್ಟ ಆಯಿತು ಫೋಟೋಸ್. ನನ್ನ ಸೀಮಂತದಾಗಿರ್ಬೋದು ಮತ್ತು ಎಲ್ಲ ಫೋಟೋಸ್ ಅವರೇ ತೆಗೆದಿರೋದು. ಸೊ ಹಾಗಾಗಿ ತುಂಬ ಚೆನ್ನಾಗಿ ತೆಗೆದಿದ್ದಾರೆ, ತುಂಬ ಖುಷಿ ಆಯಿತು, ಹಾಗಾಗಿ ಹೇಳ್ತಿದ್ದೇನೆ ಅಷ್ಟೇ. ಪೇರಳೆ ತಿನ್ನುವ ಅಂತಾಗಿದೆ, ಅದಕ್ಕೆ ಇಲ್ಲಿ ಉಂಟು ಅಂತ ಹೇಳಿದರು. ಸೊ ಹಾಗಾಗಿ ಪೇರಳೆ ಕೊಯ್ಲಿಕ್ಕೆ ಹೋಗ್ತಿದ್ದೇನೆ. ನಿನ್ನ ಕಾರ್ಗದಲ್ಲ ಕಂತು ನಾಂದು ಉರಿಪುಂಡಿ ಪೇರಳೆ ಉಂಟು. ಐನ್ ಕೊಯ್ಪುನೇರು ಬಲೆ ಕೊಯ್ದು ಕೊರ್ಲೆ ಎಡ್ಡೆ ಪರ್ಂದು ಪರ್ಂದು ಅವಡು ಇಂಕ ಐನೇರು ತಿನ್ಪುನೆ ಶೋಕದೆ ಪೊಡು ಶೋಕದ ನೋಡಿ. ಪೇರಳೆ ಆಗಿದೆ, ಫುಲ್ ತುಂಬ ಆಗಿದೆ, ಅದರೆಲ್ಲ ಕಾಯಿ ಕೋಡೆದಂಚಿನ ಅಲಾವ್ ಅವಂತ ಟೇಸ್ಟ್ ಇತ್ತಂಡಿ. No white colour, white colour ಬಾವಲಿ ತಿನ್ನಬ್ರ ಬೊರ್ಚೆಂಕ್ ಬಾವಲಿ ಜ್ವರ ಅರ್ವಕ. ಹಾಂ ಬರ್ತಲೆ ನಂಗೆ ಎಡ್ಡೆ ನೋಡು. ಅವು ಈ ತೆಲ್ಲಿಯರಿಗೆ ಅವು ಗುಂಡಿಗೆ ಒದುಂಡು ಅವು ಬೋರ್ಚಿ ಅಂಕ ಮಲ್ಲ ಕೊರ್ಲೆ
ಐಟ್ ಇಜ್ಜಿ ಮಲ್ಲ.
ಶೋಕುದ ಚೋಕುದ ನೀವು ನೆಟ್ಟಿ ಈಗೆಲ್ಲಡು. Yeah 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 thank you.
ಬಾಳಿ ಅಂತ.
ಬಾವಲಿ ತಿನ್ನ ಬೊರ್ಚಿ ಅಂಕಂದೆ.
ಅನ್ಕೊಡು.
ತೊಳಿಲಿಲ್ಲ, ಇದನ್ನು ಒರೆಸಿ ತಿಂತಿದ್ದೇನೆ. ನ್ಯಾಚುರಲ್ ಅಲ್ಲ, <laughs> ಕೆಮಿಕಲ್ ಆ್ಯಡ್ ಮಾಡಲಿಲ್ಲ ಅಲ್ಲ ತೊಳಿಲಿಕ್ಕೆ. ಹ್ಮ್ ಹ್ಮ್ ಟೇಸ್ಟ್ ಉಂಟು, ಸ್ವಲ್ಪ ಕಾಯಿ. ಹ್ಮ್ ಹ್ಮ್ ಸ್ವಲ್ಪ ಕಾಯಿ ಅಷ್ಟೇ, ಮತ್ತೆ ಚಂದ ಉಂಟು. ಆಯ್ತು, ಹುಲ್ಲು ರೆಡಿ ಆಯ್ತು. ಇನ್ನು ತಗೊಂಡು ಹೋಗ್ಲಿಕ್ಕೆ ಉಂಟು, ನಾನಲ್ಲ ಅವರು. ಇನ್ನೊಂದು ಕಟ್ಟ ಹುಲ್ಲು ತಗೊಂಡು ಹೋಗ್ಲಿಕ್ಕೆ ಉಂಟು, ಬಟ್ ಇಲ್ಲಿ ಸ್ವಲ್ಪ ತೆಗಿ ಅಂತ ಹೇಳಿದ್ದಾರೆ, ಅಷ್ಟೇ ಮಾಡಿ ಇಟ್ಟಿದ್ದೇನೆ. ಸೊ ಆಗ್ತಾ ಇಲ್ಲ, ಸುಸ್ತಾಗಿದೆ. ಯಾವಾಗಲಿಕ್ಕಿಂತ ಜಾಸ್ತಿ ಹುಲ್ಲು ತೆಗ್ದೇನೆ, ಹಾಗಾಗಿ ಸ್ವಲ್ಪ ಸುಸ್ತಾಗಿದೆ. ಇನ್ನು ಬೇರೆ ಮಳೆ ಬರ್ಲಿಕ್ಕಾಗಿದೆ ನೋಡಿ, ಮೋಡ ನೋಡಿ, ಫುಲ್ ಮೋಡ ಕವಿದ ವಾತಾವರಣ ಸೃಷ್ಟಿಯಾಗಿದೆ. ಹಾಗಾಗಿ ಬ್ಯಾಕ್ ಟು ಹೋಮ್. ಮಗಳು ಎದ್ದಿದ್ದಾಳೆ, ನಾನು ಬರುವಾಗ ಮಲಗಿದ್ಲು, ಮತ್ತೆ ಅತ್ತೆ ಹತ್ರ ಹೇಳಿದೆ, ಸೊ ಅತ್ತೆ ನೋಡ್ಕೊಳ್ತಾ ಇದ್ರು. ಇನ್ನು ಮನೆಗೆ ಹೋಗುದಾಯ್ತಾ. ಬಚ್ಚಿತು ಚೀ ಬಾ, ಶೀತ ಆಗುವ ಅಂದಾಜು ಉಂಟಾ ಅಂತ. ಲಚ್ಚುಗೆ ಶೀತ ಆಗಿದೆ ಸ್ವಲ್ಪ, ನಿನ್ನೆಯಿಂದ ಶೀತ. ಸೊ ಮಲಗಿದ್ಲು. ಇವತ್ತು ಬೆಳಿಗ್ಗೆ ಅದೇ ವರಲಕ್ಷ್ಮಿಗೆ ಹೋದ್ವಿ ಅಲ್ವಾ, ವರಲಕ್ಷ್ಮಿ ಪೂಜೆಗೆ, ಆವಾಗ ಅವಳನ್ನು ಎಬ್ಬಿಸಿದ್ದಾಯ್ತಾ, ಪಾಪ ಚಂದ ನಿದ್ದೆ ಮಾಡಿದ್ಲು. ಇನ್ನು ಊಟ ಕೊಡದೆ ಹೋದರೆ ಮತ್ತು ಅಲ್ಲಿ ಸ್ವಲ್ಪ ಕೂಗ್ಬೋದು ಅಂತ ಹೇಳಿ ಅವಳ ಹೊಟ್ಟೆ ಎಲ್ಲ ಫುಲ್ ಮಾಡ್ಕೊಂಡು ಕರ್ಕೊಂಡು ಹೋದ್ದು. ಹೋಗಾಗಲೇ ಆಗಿದೆ ಹನ್ನೆರಡು ಕಾಲು, ಹನ್ನೆರಡುವರೆನಾಗಿದೆ. ಸೊ ಜಾಸ್ತಿ ವೀಡಿಯೋಸ್ ಮಾಡಲಿಕ್ಕೆ ಆಗಲಿಲ್ಲ ಅಲ್ಲಿ ನನಗೆ, ಮಾಡಬೇಕು ಅಂದ್ಕೊಂಡಿದ್ದೆ ಬಟ್ ಆಗಲಿಲ್ಲ. ಆದಷ್ಟು ಕವರ್ ಮಾಡಿದ್ದೇನೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ದರೆ like ಮಾಡಿ, share ಮಾಡಿ, comment ಮಾಡಿ. ಇನ್ನು ಕೂಡ subscribe ಮಾಡಿಲ್ಲ ಅಂತ ಹೇಳಿದರೆ subscribe ಮಾಡಿ ಅಂತ ಹೇಳ್ತಾ, ಸೊ ನಾಳಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಟಾಟಾ, ಬೈ, ಟೇಕ್ ಕೇರ್.